ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ ಸಾಯೋ ಸಂದರ್ಭದಲ್ಲಿ ಓದಕ್ಕೆ ಹೋದ ಹಾಗಿದೆ. ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷ ಸುನಿಲ್ ನಾರಾಯಣ್. ಮೈಸೂರಿನಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿರುವ ಸುನಿಲ್ ನಾರಾಯಣ್ ಅವರು, ಕೇಂದ್ರ ಸರ್ಕಾರ ಮಂಡಿಸಿರುವ ಬಜೆಟ್ ಕರ್ನಾಟಕ ಜನರಿಗೆ ಒಂದು ರೀತಿ ಸಾಯೋ ಸಂದರ್ಭದಲ್ಲಿ ಓದಕ್ಕೆ ಹೋದ ಹಾಗಿದೆ ಎಂದು ಕೇಂದ್ರದ ಸರ್ಕಾರದ ವಿರುದ್ಧ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಜೆಟ್ನಿಂದ ರಾಜ್ಯಕ್ಕೆ ಒಂದೇ ಒಂದು ನಯಾ ಪೈಸೆಯೂ ಅನುದಾನ ಬಂದಿಲ್ಲ. ಕನ್ನಡಿಗರಿಗೆ ಮಲತಾಯಿ ಧೋರಣೆ ಮಾಡಿದ್ದಾರೆ. ಕರ್ನಾಟಕದವರೇ ಆದ ಕೇಂದ್ರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಹಾಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕರ್ನಾಟಕದ ಜನರಿಗೆ, ಕರ್ನಾಟಕದ ಜನರ ನಿರೀಕ್ಷೆಗೆ ಎಳ್ಳು ನೀರು ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಈ ಅನ್ಯಾಯದ ವಿರುದ್ಧ ಕರ್ನಾಟಕದಿಂದ ಗೆದ್ದು ಹೋಗಿರುವ ಹದಿನೇಳು ಪ್ಲಸ್ ಎರಡು ಒಟ್ಟು ಹತ್ತೊಂಬತ್ತು ಬಿಜೆಪಿಯ ಸಂಸದರಿಗೂ ಇದನ್ನ ಪ್ರಶ್ನೆ ಮಾಡುವ ಧೈರ್ಯ ಇಲ್ಲ. ಇದರಿಂದಾಗಿ ಕರುನಾಡಿನ ಜನತೆಗೆ ಮೋದಿ ಬಗ್ಗೆ ಇಟ್ಟಂತಹ ನಿರೀಕ್ಷೆಗೆ ಛೀಮಾರಿ ಹಾಕುವ ಪರಿಸ್ಥಿತಿ ಬಂದಿದೆ. ಕಾರಣ, ಪ್ರಧಾನಮಂತ್ರಿಯವರು ತಮ್ಮ ಸೀಟನ್ನು ಭದ್ರಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ತಮ್ಮ ಮಿತ್ರ ಪಕ್ಷಗಳ ರಾಜ್ಯವಾದ ಬಿಹಾರ ಹಾಗೂ ಆಂಧ್ರಪ್ರದೇಶಕ್ಕೆ ಬಜೆಟ್ನಲ್ಲಿ ಭರ್ಜರಿ ಕೊಡುಗೆ ನೀಡಿದ್ದಾರೆ. ಆದರೆ ಬೇರೆ ಯಾವ ರಾಜ್ಯಗಳಿಗೂ ನಿರೀಕ್ಷಿತ ಮಟ್ಟದ ಅನುದಾನವಾಗಲಿ ಒಂದು ನಯಾ ಪೈಸೆಯ ಅನುದಾನವನ್ನು ಕೊಟ್ಟಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಜನರೇ ತಕ್ಕ ಪಾಠ ಕಲಿಸಲಿದ್ದಾರೆ. ಅಷ್ಟೇ ಅಲ್ಲದೆ ಸರ್ಕಾರ ಸದ್ಯದಲ್ಲೇ ಪತನಗೊಳ್ಳುವ ಎಲ್ಲ ಪರಿಸ್ಥಿತಿಗಳು ನಿರ್ಮಾಣವಾಗುತ್ತಿದೆ. ಮುಂದೆ ನಮ್ಮ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರಲಿದ್ದು, ದೇಶದ ರೈತರಿಗೆ ಅನುಕೂಲವಾಗುವ ಸರ್ಕಾರ ನಡೆಸಲಿದ್ದೇವೆ ಎಂದು ಈ ಬಜೆಟ್ ವಿರುದ್ಧ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಈ ಸಲ ಆಗಲ್ಲ. ಯಾಕಂದರೆ ರಾಹುಲ್ ಗಾಂಧಿ ಅವ್ರನ್ನ ನಾವು ಅಪೋಸಿಷನಲ್ಲಿ ಕೂರಿಸಿದ್ದೀವಿ, ಹೈಕಮಾಂಡ್ ಕೂರಿಸಿ ನಾವು ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿಯವರು ನಿರಂತರವಾಗಿ ಆ, ಸ- ಸದನದಲ್ಲಿ ಸಿಂಹದ ಮರಿ ಥರ ಫೈಟ್ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇನ್ನು ಮುಂದೆ ಇವರು ನಡೀತಾ ಇದೆಯಲ್ಲ ಈ ಗೌರ್ಮೆಂಟು, ಈ ಎನ್ ಡಿ ಎ ಗೌರ್ಮೆಂಟ್ ಏನಿದೆ, ಖಂಡಿತವಾಗ್ಲೂ ಈ ವರ್ಷದೊಳಗೆ ಖಂಡಿತವಾಗ್ಲೂ ತಳಗೆ ಬೀಳುತ್ತೆ, ಎನ್ ಡಿ ಎ ಗೌರ್ಮೆಂಟ್ ಬಂದೇ ಬರುತ್ತೆ. ಆಮೇಲೆ ಈ ಬಿ ಜೆ ಪಿ ಅವ್ರಿಗೆ ನಾನು ಒಂದು ಸ್ವಲ್ಪ ಏನು ಹೇಳಬೇಕು ಅಂತ ಇದ್ದೀನಿ ಅಂದರೆ, ಇವರು ಆಡಳಿತ ಕೊಟ್ಟಿರೋದು ತುಂಡೈಕ್ಳುಗಳಿಗೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಇವ್ರದ್ದೊಂಥರ ಚೀತು ಸಂಘ ಇದ್ದಂಗೆ. ಚೀತು ಸಂಘ ಅಂದರೆ ಚಿಂತೆ ತುಂಟಿ ಚಿಂತೆಯಲ್ಲೂ ತಿಂಡೈಕ್ಳು ಸಂಘ ಅಂತ. ಅನುಭವ ಇಲ್ಲದೆ ಇರೋರಿಗೆ, ಯಾರಿಗೆ ಏನು ಮಾತಾಡಬೇಕು, ಫೈನಾನ್ಸಿಂಗ್ ನಿಭಾವಣೆ ಮಾಡಿ ಬರೋಕ್ಕೆ ಬರದೇ ಇರೋರಿಗೆ, ಓದದೇ ಇರೋರಿಗೆ ಪ್ರೈಮ್ ಮಿನಿಸ್ಟರ್ ಸ್ಥಾನ ಕೊಟ್ಟಿದ್ದಾರೆ. ಇದು ನಿಜವಾಗ್ಲೂ ಎಜುಕೇಷನ್ನು ಎಲ್ಲ ಕಡೆ ಎಜುಕೇಷನ್ ಎಜುಕೇಷನ್ನು ನಡೀತಾ ಇದೆ. ಎಜುಕೇಟ್ ಎಜು ಎಜುಕೇಟೆಡ್ಸ್ಗೆ ಕರೆಕ್ಟಾಗಿರೋ ಕೆಲಸ ಸಿಗ್ತಾ ಇಲ್ಲ. ಅನ್ಎಜುಕೇಟೆಡ್ಸ್ಗೆ, ಕಲ್ದಂದೆ ದುಡ್ಡಿಟ್ಕೊಂಡಿರೋರಿಗೆ ಇವರು ಅಧಿಕಾರ ಕೊಡ್ತಾ ಇದ್ದಾರೆ. ಅಂಬಾನಿ ಮದುವೆಗೆ ಹೋಗೋಕ್ಕಾಗತ್ತೆ, ಅಂಬಾನಿ ಮಗನ ಮದುವೆಗೆ ಹೋಗೋಕ್ಕಾಗತ್ತೆ. ಅಲ್ಲಿ ಅಂಬಾನಿ ಸಾವಿರದ ಆರುನೂರು ಕೋಟಿ ಗೋಲ್ಡನ್ ಸೂಟ್ ಹಾಕೋದನ್ನ ಪ್ರಶಂಸೆ ಕೊಡೋಕ್ಕಾಗತ್ತೆ ಇವ್ರಿಗೆ. ಬೀಯಿಂಗ್ ಎ ಪ್ರೈಮ್ ಮಿನಿಸ್ಟರ್ ಪೋಸ್ಟಲ್ಲಿ ಹೆಂಗಿರಬೇಕು, ಫೈನಾನ್ಷಿಯಲ್ ಪೋಸ್ಟಲ್ಲಿ ಹೆಂಗಿರಬೇಕು? ಇವರು ಮೇಕಪ್ ಮಾಡಿಕೊಂಡು ಆರು ಲಕ್ಷದ ಸೂಟ್ ಹಾಕ್ಕೊಂಡು ಇವರು ಶೋಕಿ ಮಾಡಿಕೊಂಡು ಈ ಥರ ಇದ್ದರೆ ಇಲ್ಲಿ ಬರೀ ಚೀತು ಸಂಘದ ವ್ಯವಸ್ಥೆಯಲ್ಲಿದೆ ಈ ಕೇಂದ್ರ ಸರ್ಕಾರ. ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಒಂದು ರೀತಿ ಒಂದು ಬೊಗಸೆ ಕಾಳಷ್ಟು ಬಂದಿಲ್ಲ, ಅನುದಾನ ಬಂದಿಲ್ಲ. ಇದು ಕನ್ನಡಿಗರಿಗೆ ರೊಚ್ಚಿಗೆ ಹೇಳಿದಂಗೆ. ಈ ಅವ್ರವ್ರ ಪಾರ್ಶಾಲಿಟಿ ಮಾಡ್ತಾ ಇದ್ದಾರೆ, ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ. ಅವರಿಗೆ ತಮ್ಮ ಖಜಾನೆ ತುಂಬಿಸ್ಕೊಂಡ್ರೆ ಸಾಕು. ಮೋದಿಯವ್ರಿಗೆ ಈಗ only concentration about his seat. ಒಂದು ಸಣ್ಣದಾಗ್ಬಿಟ್ರೆ, ನಿತೀಶ್ ಕುಮಾರ್ ಈ ಕಡೆ ಹೊಟ್ಟೋಗ್ಬಿಟ್ರೆ, ಚಂದ್ರಬಾಬು ನಾಯ್ಡು ಬಿಟ್ಟು ಹೊಟ್ಟೋದ್ರೆ ಏನಾಗುತ್ತೋ ನನ್ನ ಕತೆ ಅನ್ನೋದು ಭಯ ಶುರು ಆಗಿದೆ. So is feeding, but B J P peoples digging their own bucket. ಅವರೆಲ್ಲ ಅವರೇ ತೋಡ್ಕೋತಾ ಇದ್ದಾರೆ. ಖಂಡಿತವಾಗ್ಲೂ ಈ ವರ್ಷದೊಳಗೆ ನಮ್ಮ I N D government, I N D India government form ಆಗುತ್ತೆ. ರಾಹುಲ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆಗೋದ್ರಲ್ಲಿ ಯಾವುದೂ ತಪ್ಸೋಕ್ಕಾಗಲ್ಲ. ಖಂಡಿತವಾಗ್ಲೂ ಅಲ್ಲ ಸರ್. ಬೊಡಗ ಬೊಗಡ ಏನಂದ್ರೆ ಬರೀ ಬೊಗಳೆ ಬಿಟ್ಕೊಂಡು ಇವತ್ತು ರೈತರ ಪರವಾಗಿದ್ದೀವಿ, ಅವ್ರ ಪರವಾಗಿದ್ದೀವಿ ಅಂತ ಇದು ಮಾಡ್ತಾರೆ. ಈಗ ಎಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಟ್ಯಾಕ್ಸ್ ಅನ್ನೋದು, ಎಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮಕ್ಳಿಗೊಂದು ಹತ್ತು ರೂಪಾಯಿ ಚಾಕ್ಲೇಟ್ ಕೊಡಿಸ್ತೀವಿ ಅಂತ ಇಟ್ಕೊಳ್ಳಿ. ಅವ್ರನ್ನ ಒಂದು ಚಾಕ್ಲೇಟ್ ಮುರಿದ್ಬಿಟ್ಟು ತಗೊಳಪ್ಪ ಇಷ್ಟಿಂದು ನಾನು ಇಂದು ನಾಳೆ ಕೊಡಿಸ್ಬೇಕು ಅಂತ ಯೋಚನೆ ಮಾಡೋಕೆ ಬಂದಿದೆ. ಯಾಕಂದ್ರೆ ಅಷ್ಟು ಟ್ಯಾಕ್ಸ್ ಕಟ್ತಾ ಇದೀವಿ ನಾವು. ಈ ವ್ಯಾಟ್ ಇದ್ದಿದ್ದು ಎಷ್ಟು ಶಾಂತಿಯುತವಾಗಿತ್ತು ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್. ಇವತ್ತು ಜಿ ಎಸ್ ಟಿ ಬಂದು ಎಲ್ಲರೂ ಮನೆ ಹಾಳಾಗ್ತಾಯಿದೆ, ಬಿಸ್ನೆಸ್ಗಳು ಉದ್ಧಾರ ಆಗ್ತಾ ಇಲ್ಲ, ಸುಮ್ಮನೆ ಒಂದು ಟರ್ನ್ ಓವರ್ ಆಗ್ತಾಯಿದೆ ಅಷ್ಟೇ ಸರ್ಕಾರಕ್ಕೆ. ನೀವು ಕಟ್ಟಿರೋದ್ರಲ್ಲಿ ದುಡಿಯೋದು ಹತ್ತು ರೂಪಾಯಿ ಅಂದರೆ ಐದು ರೂಪಾಯಿ ನೀವು ಸರ್ಕಾರಕ್ಕೆ ಕಟ್ತಾ ಇದ್ದೀರಾ, ಇನ್ನು ಐದು ರೂಪಾಯಿ ನಿಮ್ಮ ಲೇಬರ್ ಏನು ನೋಡ್ತೀರಾ, ನಿಮ್ಮ ಖರ್ಚು ಏನು ನೋಡ್ತೀರಾ? ಇದು ಹಗಲು ದರೋಡೆ ಸರ್ಕಾರ. ಇಲ್ಲಿ ನೈತಿಕತೆ ಇರೋ ಸಂಸದರು ಯಾರು ಮಾತಾಡ್ತಾ ಇಲ್ಲ, ಗೆದ್ದಿರೋರು ಯಾಕೆ ಯಾಕೆ ಫೈಟ್ ಮಾಡ್ತಾ ಇಲ್ಲ, ಬಾಯಿ ಮುಚ್ಕೊಂಡು ಹಾಕಿದ್ದಾರೆ. ಅದು ನಾವು ಅವ್ರು ಕೇಳಬೇಕು. ನಿನ್ನೆ ನಮ್ಮ ಮೈಸೂರು ಡಿ ಸಿ ಸಿ ಅಧ್ಯಕ್ಷ ಅಧ್ಯಕ್ಷ ಇದರಲ್ಲಿ ಮಾಡಿದ್ದಾರೆ. ಇದೇನಾಗಿದೆ, ಚೊಂಬೆ ಅಲ್ಲ ಇದು, ತಗಡು ಚೊಂಬು, ಬರೀ ಖಾಲಿ ಚೊಂಬಲ್ಲ, ತಗಡು ಚೊಂಬು ಕೊಟ್ಟಿದ್ದಾರೆ. ಎಲ್ಲರೂ ತೃಪ್ತಿ ಕೊಟ್ಟೋಯ್ತಾರೆ ಅಂತ.
ದೇವ್ರ ದರ್ಶನ ಮಾಡ್ಕೊಂಬಂದು ಬುದ್ಧಿ ಬರ್ತದೆ ಏನೋ. ಅದಕ್ಕೆ ಹೇಳ್ತಾ ಇದ್ದೀನಿ, ಇದು ಜಾಸ್ತಿ ದಿನ ಉಳಿಯ ಬಿ ಜೆ ಕೇಂದ್ರ ಬಿ ಜೆ ಪಿ ಸರ್ಕಾರ ಖಂಡಿತವಾಗ್ಲೂ ನಮ್ಮ I N D A ಸರ್ಕಾರ ಬಂದೇ ಬರುತ್ತೆ. ಅವತ್ತಿನ ದಿನ ನಾವೇನು ಪ್ರಾಮಿಸ್ ಮಾಡಿದ್ವೋ ಅದಕ್ಕಿಂತ ಡಬಲ್ಲು ರೈತರು ಖುಷಿ ಆಗ್ತಾರೆ. ನೋಡಿ, ಇವತ್ತು ಮಳೆ ಇಲ್ಲ ಮಳೆ ಇಲ್ಲ ಅಂತ ಸಿದ್ದರಾಮಯ್ಯ ಅವ್ರ ಕಾಲಿಟ್ರೆ ಮಳೆ ಇಲ್ಲ ಅಂತ ಇದ್ರು. ಇವತ್ತೆಲ್ಲ ಕಡೆ ಎಲ್ಲ ಜಲಾಶಯ ತುಂಬಿದೆ. ಸೊ ಯಾರು ಪರಿಸರ ಹೆಂಗಿರುತ್ತೋ ಹಂಗೆ ಮಳೆ ಆಗುತ್ತೆ. ಯಾರು ಪ್ರಿಡಕ್ಷನ್ ಮಾಡೋಕ್ಕಾಗಲ್ಲ, ಯಾರು ಪ್ರಿಡಕ್ಷನು ನಂಬಕ್ಕೂ ಆಗಲ್ಲ. ಬಟ್ ಇವ್ರುಗಳು ಇವರು ಒಂದು ಈ ಇದಿದೆಯಲ್ಲ ಈ ಬಂಡತನ, ಈ ಬಂಡತನ ಇಷ್ಟು ದಿನ ಜಾಸ್ತಿ ದಿನ ನಡೆಯಲ್ಲ. ಕೂಡನ್ ಕನಸು ಯಾವತ್ತೂ ಬೆಳಗಾಗೋ ತನಕ ಅಂತ ಕನ್ನಡದಲ್ಲಿ ಗಾದೆ ಇದೆ. ಇದೇ ಬಿ ಜೆ ಪಿ ಅವ್ರದ ನೆಕ್ಸ್ಟ್ ಭವಿಷ್ಯ.